ಹಲೋ ಗಾಯ್ಸ್, ಮತ್ತಿದು ಹೊಸ ಚಾಲೆಂಜ್ ರೀ. ಇದ್ರೊಳಗ ಸೋನಾ ಪಾಪಡಿ ರೀ. ಇದ್ರೊಳಗ ಯಾರ್ ಗೆಲ್ತಾರಿ ಅವರೇ ವಿನ್ನರ್ ರೀ. ಬರ್ರಿ, ಈಗ ಸೋನಾ ಪಾಪಡಿ ಕೊಡೋಣ. ತಗೋಪ್ಪ ಸಾಲು. ಏ ನಿಮ್ಮವನ್ ಕಾಲು ನಿಮ್ ಡಾಲು ಆ ಬುಟ್ಲು. ಏ ನೀವಂತ ತಗೋರು, ಹಂಗಿಲ್ಲ. ಹಾ ಬರ್ರಿ, ಒನ್ ಟೂ ಸ್ಟಾರ್ಟ್. ನಾವೊಂದ್ ಟೇಸ್ಟ್ ಮಾಡ್ತೀವ್ರಿ ಹಂಗ.
ಹಂಗ ಅವ ಒಬ್ಬ ಟೇಸ್ಟ್ ಮಾಡ್ತಾನ್ರಿ.
ಶಿವಿ ಶಿವಿ ಆಗಿವೆ.
ಶಿವಿ ಶಿವಿ.
ಏ ಹಂಗಿಲ್ಲ ತಗೋ.
ಏ ಹಂಗೆ ಹಾಕಂತ ಇಲ್ಲ, ತಿನ್ಬೇಕು,
ಆಗಳ ಹಂಗ ಮಾಡ್ಯಾನ ಕೂತ ನಮ್ಗೆ.
ಬಡ ಬಡ ಹೊಡಿಬೇಕು.
ಏಯ್ ಮಬ್ಬ, ಏಯ್ ತಗೋಸ್ತೇನೆ.
ಏ
ಏ ನಗೋತ ನಗಂತ ಇಲ್ಲ. ಏ ನೀವು ಮ್ಯಾ ಕ್ವಾಲಿ ನಾಕರ ಡಿಸ್ಕ್ವಾಲಿಫೈ ರೀ ಅವ.
ಡಿಸ್ಕ್ವಾಲಿಫೈ ರೀ, ಡಿಸ್ಕ್ವಾಲಿಫೈ.
ನಗಂತ ಇಲ್ಲ, ಮ್ಯಾಲೆ ಕಿಡಾಕತ್ತಾನ ನೋಡ್ರಿ ಅವ, ಮ್ಯಾಲೆ ಕಿಡಾಕತ್ತಾನ್ರಿ ಇವ.
ಏ ಜಾಸ್ತಿ ಯಾರು ಇಟ್ರೆ ಮತ್ತೆ ಒಂದು ಎಕ್ಸ್ಟ್ರಾ ತಿನ್ನೋದು ಇಟ್ರಂದ್ರೆ.
ಹಾ ಹೌದು, ಕೈಯಾನ್ ಒಟ್ಟು ಕಲಾಸ ಮಾಡೋ ಸರಿಬೇಕು. ವಿನತ್ ಕೊಡ್ತೇವಿ, ಯಾರು ಅದಾರ ಯಾರು ಏನಾಗ್ತಾರ ಅಂತ ಹೇಳಿ.
ಹಲೋ ಗಾಯ್ಸ್, ಗಾಡಿ ಬಂತು, ಗಾಡಿ ಹೋಗಿರಿ. ಹಾ ಬರ್ರಿ, ಕಂಟಿನ್ಯೂ ಮಾಡೋಣ. ಮಾಡ್ರಪ್ಪ.
ಇನ್ನೊಂದು ಟೇಸ್ಟ್ ಮಾಡ್ರಿ.
ಏ ನಾವು ಮಾಡೀವ್ರಿ ಸಾಕ್ರಿ. ಏ ಸೋನಾ ಪಾಪಡಿ ರೀ.
ಸೋನಾ ಪಾಪಡಿ, ಸೋನಾ ಪಾಪಡಿ.
ನಾ ಎಂಟಾರ ಒಂದ್ ಮಾಡ್ತೀನಿ, ಯಾರು ಬೇಕೇನ ಎಂಟಾರ ಬೇಕು ಒಂದು.
ಅವ್ರ ತಳ ಹೋಗ್ತಾಕತ್ತಾರ್ರಿ.
ಈಗ ಅವ್ರು ತಿನ್ನೋದ ಆಲಾರಕ್ಕ ತಳಗ್ ಹೋಗ್ಯಾಕತ್ತಾರ್ರಿ ಇವ್ರು.
ಡಿಸ್ಕ್ವಾಲಿಫೈ ರೀ ಇವ. ಇವ ಒಬ್ಬ disqualify. Winner is the Bablu Saheb Gurikar.
ಚಪ್ಪಾಳೆ ಹೊಡ್ರಿ, ಚಪ್ಪಾಳೆ.
ಅವ್ರಿಗೊಂದು ಲಾಡು ಅಲ್ರಿ, ಸೋನಾ ಚಂದಿ ಅಲ್ರಿ, ಸೋನಾ ಪಾಪಡಿ ತೋರಿ.
ಹಾ
ಇಲ್ಲೇ ತಿನ್ಬೇಕ್ರಿ ಅದನ್ನ ಕ್ಯಾಮ್ರಾ ಮುಂದ.
ಹಾ
ಆಯ್ತು ಸರ್. ವಿನರ್ is the ನಮ್ ಬಬ್ಲು ಅಣ್ಣ ಅದಾರ್ರಿ. ಮತ್ತ
ಕೈಯಾಗ ಹಿಡ್ಕೊಂಡ್ ಕೊಟ್ಟು ನಾವು ಕಲ್ತೇಳಿ ಮತ್ತು.
ನಾನು ಗೊತ್ತಿಲ್ಲ.
ಸ್ಟಾರ್ಟ್.
ಹಲೋ ಗಾಯ್ಸ್, ಇದು ಎರಡನೇ ರೌಂಡ್ ರೀ, ಫೈನಲ್. ಇದ್ರೊಳಗ ನಮ್ ಇಮ್ರಾನ ಮತ್ ಸೈದಣ್ಣ ಅದಾರ, ನೋಡ್ ಬರ್ರಿ. ತೋಪ್ಪ ಇಮ್ರಾನ, ತೋಣ.
ತಿನ್ಲ ಚಾಟ್ ಮಾಡಮ್ಮ.
ಜಲ್ದಿ ಜಲ್ದಿ ತಿನ್ಬೇಕು. ಹಾ ಇದ್ರೊಳಗ ಯಾರ್ ಗೆಲ್ತಾರಿ ಅವರೇ ವಿನರ್ ರೀ. ಇನ್ನ ಈ ಚಾನಲ್ ಯಾರ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡೋರಿ. ಈ ಚಾನಲಿಗೆ ಲೀಡರ್ ಅವ ಯಾರಪ್ಪ ಅಂತಂದ್ರ ನಮ್ ಸಾಧನ ಅದನ್ರಿ. ಇವ್ನ ಸಪೋರ್ಟ್ ಮಾಡ್ರಿ ಆದಷ್ಟು. ನೋಡ್ರಿ, ಇದು ಇವು ಸೋನಾ ಪಾಪಡಿ ಎಲ್ಲಿ ಒಂದ್ರಿ. ಇನ್ನ ಜಸ್ಟ್ ರೀ, ಇನ್ನ ಜಸ್ಟ್ ಲಾಂಗ್ ವಿಡಿಯೋ ಮುಗೀತ್ರಿ. ಚಾಲೆಂಜಿಗೆ ಕುಂತೀವಿ ನೋಡ್ರಿ. ಅಷ್ಟು ಹಾರ್ಡ್ ವರ್ಕ್ ಐತ್ರಿ ನಮ್ದು. ನೀವು ಆದ್ರೂನು ಸಬ್ಸ್ಕ್ರೈಬ್ ಮಾಡಲ್ರಿ. ಒಂದ್ ಗಾಡಿ ಹೋಯ್ತ್ರಿ.
ಹ್ಮ್
ಏ, ನೀವು ಹಬ್ತೀರೇನಲ್ಲಪ್ಪ?
ಹ್ಮ್.
ನಮ್ ಸರ್ದಾರಿ ವಿನ್ನರ್ ಇದ್ದ ಸಹದಣ್ಣ. ಇನ್ನ ಈ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತ ನೆಕ್ಸ್ಟ್ ವಿಡಿಯೋ ಸಿಗೋಣ.
ನೆಕ್ಸ್ಟ್ ವಿಡಿಯೋದಾಗಿ.